ಹಾಯ್ ಫ್ರೆಂಡ್, ನಮಸ್ತೆ. ಇದು ಎಲ್ಲಿ ಅಂತ ನೋಡ್ತಿದ್ದಾರೆ, ಇದು ಗೌಡಗೆರೆ ಚಾಮುಂಡೇಶ್ವರಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆಯ ಗೌಡಗೆರೆ ಗ್ರಾಮದ ಚಾಮುಂಡೇಶ್ವರಿ ತಾಯಿಯ ಕಾಯಿಯ ಮಹಿಮೆಯನ್ನು ನಾನು ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ನೆನ್ನೆ ಭಾನುವಾರ ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ನಾವು ಇದೇ ರೀತಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನೋಡಿಬಿಟ್ಟೆ ವಿಸಿಟ್ ಮಾಡಿದ್ವಿ. ಸೊ ತುಂಬ ಪಾಸಿಟಿವ್, ಅಲ್ಲಿಗೆ ಹೋದ್ಮೇಲೆ ತುಂಬ ಪಾಸಿಟಿವ್ ಎನರ್ಜಿ ಇದೆ ಅಲ್ಲಿ ಆ ದೇವಸ್ಥಾನದಲ್ಲಿ ಅಂತ ಹೇಳ್ಬೋದು. ಲಕ್ಷಾಂತರ ಕಾಯಿ, ಸಾವಿರಾರು ಅಂದರೆ ತಪ್ಪಾಗುತ್ತೆ, ಲಕ್ಷಾಂತರ ಜನಗಳು ಲಕ್ಷಾಂತರ ಕಾಯಿಗಳನ್ನು ಹರಕೆ ಮಾಡಿ ಕಟ್ಕೊಳ್ತಿದ್ದಾರೆ. ಸೊ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಈಗ ಒಂದು ಒಂದೇ ಸತಿ ಹೋಗಿ ಒಂದು ಕಾಯಿ ಕಟ್ಟಿ ಬರೋದಲ್ಲ, ನಾವು ಮನಸ್ಸಲ್ಲಿ ಏನಾದ್ರು ಹರಕೆ ಮಾಡಿಕೊಂಡ್ರೆ ಏಳು ವಾರ, ಐದು ವಾರ, ಮೂರು ವಾರ, ಒಂಬತ್ತು ವಾರ ಬಂದು ಇಲ್ಲಿಗೆ ನಾವು ಇವಾಗ ಭಾನುವಾರ ಹೋಗಿರ್ತೀವಿ ಅಂದರೆ ಭಾನುವಾರನೇ ಬಂದು ಒಂಬತ್ತು ವಾರ ಕಾಯಿಗಳನ್ನು ಕಟ್ಟಲೇಬೇಕು. ಸೊ ಏಳು ವಾರ, ಮೂರು, ಐದು, ಒಂಬತ್ತು, ನೀವು ಎಷ್ಟು ದಿನ ನಿಮಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೋ ಅಷ್ಟು ದಿನ ನೀವು ಕಾಯಿನ ಅಲ್ಲಿ ಹೋಗಿ ಕಟ್ಟಬಹುದು. ಸೊ ನಾವು ಕಾಯಿ ಕಟ್ಟಿದ್ದು ನಮ್ಮದು ಕಂಪ್ಲೀಟ್ ಆದಮೇಲೆ ಮೂರು ತಿಂಗಳೊಳಗೆ ಅದು ನಾವು ಅಂದ್ಕೊಂಡಿರುವಂತಹ ಕೆಲಸಗಳು ಆಗುತ್ತೆ. ಮತ್ತು ಇವಾಗ ಒಂದು ವಾರ ಕಾಯಿ ಕಟ್ಟಿರ್ತೀವಿ, ನೆಕ್ಸ್ಟ್ ವಾರ ಹೋಗೋತ್ತಿಗೆ ನಮಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ಮೂರು ತಿಂಗಳಂದರೆ ಒಂದೇ ಸತಿ ಮೂರು ತಿಂಗಳಲ್ಲ, ಇಂಪ್ರೂವ್ಮೆಂಟ್ ಕಾಣುತ್ತೆ. ಈಗ ಒಂದು ವಾರದಿಂದ ಇನ್ನೊಂದು ವಾರಕ್ಕೆ, ಇನ್ನೊಂದು ವಾರದಿಂದ ಮತ್ತೊಂದು ವಾರಕ್ಕೆ ತುಂಬ ಇಂಪ್ರೂವ್ಮೆಂಟ್ ಕಾಣುತ್ತೆ. ನಾನು ಎಂದೂ ಹೋಗಿರಲಿಲ್ಲ, ಅಡ್ರೆಸ್ಸನ್ನು ಹುಡುಕೊಂಡು ಎಷ್ಟೇ ಕಷ್ಟ ಆದರೂ ಬಿಡಬಾರ್ದು ಅಂತ ಹೋಗಿದ್ದೆ. ಅಲ್ಲಿಗೆ ಹೋದ್ಮೇಲೆ ಮನ್ಸಿಗೆ ಒಂಥರ ನೆಮ್ಮದಿ, ಏನೋ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತಂದೇಳು ಸಹಿತ ಒಂದು ಪಾಸಿಟಿವ್ ಎನರ್ಜಿ ಇದೆ, ಪಾಸಿಟಿವಿಟಿ ಬಂತು. ಸೊ ನೋಡ್ಬೋದು ನೀವು ಲಕ್ಷಾಂತರ ಕಾಯಿ. ಸೊ ನನಗೆ ಆಗೋಷ್ಟನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಎಲ್ಲ ತರಹದ ಮಾಹಿತಿನ ಹಾಕ್ತೀನಿ. ನಾನು ಐದು ವಾರ ಅಂದ್ಕೊಂಡಿದ್ದೀನಿ, ಐದು ವಾರ ಹೋಗ್ಬೇಕಂತಂದೇಳಿ. ನನಗಿರೋ ಇದರಲ್ಲಿ ಐದು ವಾರ ಬಂದೇ ಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋದೇ ಹೋಗ್ತೀನಿ ನಾನು. ದಯವಿಟ್ಟು ಯಾರೆಲ್ಲ ಹೋಗ್ಬೇಕು ಅಂತ ಅಂದ್ಕೊಳ್ತೀರ, ದಯವಿಟ್ಟು ಒಂದು ಸಲ ಭೇಟಿ ಮಾಡಿ. ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ದಯವಿಟ್ಟು ನಿಮ್ಮ ಕಷ್ಟನೂ ನೀವು ಪರಿಹಾರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ, ಆ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಾನು ಇಲ್ಲಿ ಇನ್ನೂ ಕೆಲವೊಂದು ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಇದು ಆದಮೇಲೆ ನೆಕ್ಸ್ಟು ನಾನು ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಕ್ಕೆ ನೋಡಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಐದು ವಾರ ಹೋಗ್ತೀವಿ. ಸ್ಟಾರ್ಟಿಂಗ್ ಫಸ್ಟ್ಗೆ ಹೋಗುವಾಗ ಸ್ವಲ್ಪ ನಮಗೆ ದೇವಸ್ಥಾನ ಹುಡ್ಕೋದು ಸ್ವಲ್ಪ ಕನ್ಫ್ಯೂಷನ್ ಆಯಿತು ನಮಗೆ. ಹೇಳಬೇಕು ಅಂದರೆ ನಾವು ಅಡ್ರೆಸ್ಸನ್ನು ಮಿಸ್ಟೇಕ್ ಮಾಡ್ಕೊಂಡಿದ್ವಿ. ಬಟ್ ನೆಕ್ಸ್ಟ್ ಟೈಮ್ ಹೋಗುವಾಗ ತುಂಬ ಈಸಿ. ನಮ್ಮ ಹಿರಿಯೂರು ಸೈಡಿಂದ ಯಾರಾದರೂ ಹೋಗ್ಬೇಕು ಅಂದ್ಕೊಂಡ್ರೆ ತುಂಬ ಈಸಿ. ತುಮಕೂರು, ತುಮಕೂರಿಂದ ಡೈರೆಕ್ಟ್ ಬಸ್ ಇದೆ. ದಯವಿಟ್ಟು ಯಾರಿಗಾರು ಹೋಗಬೇಕು ಅಂತಂದೇಳಿ ಮೊಬೈಲಲ್ಲಿ ನೋಡಿ ಹೋಗ್ಬೇಕು ಅನ್ಸಿದ್ರೆ ದಯವಿಟ್ಟು ಒಂದು ಸಲ ಭೇಟಿ ಮಾಡಿ ಬನ್ನಿ. ಆಮೇಲೆ ನಿಮ್ಮ ಮನೇಲಿ ಯಾರು ಬೇಡ ಅಂದಿರ್ತಾರೆ ಅವರೇ ಸಹಿತ ನಿಮ್ಮ ಜೊತೆ ಬರ್ತಾರೆ. ಅಷ್ಟು ಎನರ್ಜಿ ಇದೆ ಆ ದೇವಸ್ಥಾನದ ಹತ್ರ. ಇನ್ನು ಇದರಲ್ಲಿ ನಾನು ಬಸಪ್ಪನ ಸನ್ನಿಧಿ ಪ್ರತಿಯೊಂದನ್ನು ನನಗೆ ಗೊತ್ತಿರೋವಷ್ಟು, ನನಗೆ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟನ್ನು ನಾನು ವೀಡಿಯೋದಲ್ಲಿ ಹಾಕ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. Thank you.